ನಾನು ಏನು ಪಡೆದ್ರೆ ಅಥವಾ ನಾನು ಏನೇನು ಗಳಿಸಿದ್ರೆ, ನಾನು ಏನು ಗಳಿಸಿದ್ರೆ ನಾನೊಂದು ಸ್ವಾಭಿಮಾನದ ಬದುಕನ್ನು ನಡೆಸ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಮೊದಲು ಜಾಗೃತಿ ಮಾಡಬೇಕು. ಭಾಳ ಮುಖ್ಯವಾಗಿ ಮನುಷ್ಯನಿಗೂ ಪ್ರಾಣಿಗಳಿಗಿರೋ ವ್ಯತ್ಯಾಸ ತಿಳ್ಕೊಬೇಕು. ಈ ಸರ್ಕಾರಗಳು ನಮ್ಮನ್ನು ಪ್ರಾಣಿಗಳಿಗೆ ಯಾವ ಅವಶ್ಯಕತೆಗಳಿದೆಯೋ ಮನುಷ್ಯರಿಗೂ ಅದೇ ಅವಶ್ಯಕತೆಗಳು ಸಾಕು ಅಂತ ತಿಳ್ಕೊಂಡಿದ್ದಾರೆ. ಮನುಷ್ಯನಿಗೂ ಪ್ರಾಣಿಗಿರ್ತಕ್ಕಂಥ ವ್ಯತ್ಯಾಸ ಏನಂದರೆ ಆತ್ಮಗೌರವ, ಸ್ವಾಭಿಮಾನ. ಯಾವ ಪ್ರಾಣಿನೂ ನನಗೆ ಬಟ್ಟೆ ಬೇಕಂತ ಒದ್ದಾಡೋದಿಲ್ಲ, ಯಾವ ಪ್ರಾಣಿನೂ ಮಾತಾಡೋ ಹಕ್ಕು ಬೇಕು ಅಂತ ಕೇಳೋದಿಲ್ಲ, ಯಾವ ಪ್ರಾಣಿನೂ ನಾನು ಮನುಷ್ಯನ ಥರ ಸ್ವಂತ ಮನೆಯಲ್ಲಿ ಇರಬೇಕು ಅಂತ ಆಸೆ ಪಡೋದಿಲ್ಲ, ಯಾವ ಪ್ರಾಣಿ ಪ್ರಾಣಿನೂ ನನಗೆ ಇಷ್ಟವಾದ ಕೆಲಸ ಉದ್ಯೋಗವನ್ನು ಮಾಡಬೇಕು, ನನ್ನ ಬದುಕನ್ನು ನನ್ನ ಪ್ರತಿಭೆಯನ್ನು ನಾನು ಅರಳಿಸ್ಬೇಕು ಅಂತ ಯಾವ ಪ್ರಾಣಿಗೂ ಆಸೆ ಇಲ್ಲ. ಇದೆಲ್ಲ ಮನುಷ್ಯನ ಮನುಷ್ಯನಿಗಿರ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ಇದು. ಪ್ರಾಣಿಗಳಿಗೆ ಕೇವಲ ಫಿಸಿಕಲ್ ನೀಡ್ಸ್ ಮಾತ್ರ ಇರೋದು, ಮನುಷ್ಯನಿಗೆ ಮಾತ್ರನೇ ಫಿಸಿಕಲ್ ನೀಡ್ಸ್ನ ದಾಟಿ ಒಂದು ಬೌದ್ಧಿಕ ಅಗತ್ಯಗಳಿರೋದು, ಅದನ್ನು ದಾಟಿ ಆಧ್ಯಾತ್ಮಿಕ ಅಗತ್ಯಗಳು ಸಹಿತ ಮನುಷ್ಯನಿಗೆ ಮಾತ್ರ ಇರೋ ಸಾಧ್ಯ. ಪ್ರಾಣಿಗಳಿಗೆ ಮಾತ್ರ, ಪ್ರಾಣಿಗಳಿಗೆ ಅವೇನಿದ್ರು ದೈಹಿಕ ಅಗತ್ಯ, ಹಸಿವು, ನಿದ್ರೆ, ಆಮೇಲೆ ಸೆಕ್ಸು, ಇವೆಲ್ಲನೂ ಪ್ರಾಣಿಗಳಿರ್ತಕ್ಕಂಥದ್ದು. ಮನುಷ್ಯ ಇದನ್ನೆಲ್ಲ ಮೀರಿದಂಥವನು. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ? ಭಾಳ ದೊಡ್ಡ ಸಮಸ್ಯೆ ಇಲ್ಲಿ ಹಸಿವು, ಭಾಳ ದೊಡ್ಡ ಸಮಸ್ಯೆ ಇಲ್ಲಿ ವಸತಿಹೀನತೆ, ಭಾಳ ದೊಡ್ಡ ಸಮಸ್ಯೆ ಇಲ್ಲಿ ನಮ್ಮ ರೋಗ ರುಜಿನಗಳು, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಸಹಿತ ನಿಮಗೆ ಸ್ವಾಭಿಮಾನದ ಬದುಕನ್ನು ಇಲ್ಲದಾಗಿಸಿರುವ ಪರಿಣಾಮ ಇದು. ಅಂದರೆ ನಿಮ್ಮ ಆದಾಯ ಮೂಲಗಳಿಗೆ ಒಡೆತನ ನಿಮಗೆ ಇಲ್ಲದಿರೋದ್ರಿಂದ ಬಂದಿರತಕ್ಕಂಥದ್ದು. ನೀವು ಮನುಷ್ಯರಲ್ಲಿ ಜಾಗೃತಿ, ಅವರಿಗೆ ಮತದಾನದ ಹಕ್ಕನ್ನು ಮೂಡಿಸ್ಬೇಕಂತ ಹೇಳಿದ್ರೆ they must be made to understand the need for self respect life. ಯಾವ ಸಮಾಜಕ್ಕೆ ತನ್ನ ಸ್ವಾಭಿಮಾನ ಪ್ರಜ್ಞೆ ಇರುತ್ತೋ ಆ ಸಮಾಜ ಯಾವತ್ತೂ ಮತ ಮತವನ್ನು ಮಾರ್ಕೊಳ್ಳೋದಿಲ್ಲ. ಸ್ವಾಭಿಮಾನ ಇಲ್ದಿರೋ ಸಮಾಜ ಮಾತ್ರನೇ ತನ್ನ ಮತಗಳನ್ನ ಮಾರ್ಕೊಳ್ಳೋಕ್ಕೆ ಸಾಧ್ಯ. ನಾವು ಮೂಡಿಸ್ಬೇಕಾಗಿರೋದು ಸ್ವಾಭಿಮಾನದ ಪ್ರಜ್ಞೆನ ಮೂಡಿಸ್ಬೇಕಾಗಿದೆ ಅಷ್ಟೇ. ರಾಜಕೀಯ ಮೌಲ್ಯಗಳ ಇದೆಯಾ ಇಲ್ವೋ ಅನ್ನೋಕ್ಕೆ ಮೊದಲು ರಾಜಕೀಯ ಮೇ ಮುಖ್ಯ ಪಾತ್ರಧಾರಿಗಳು ಯಾರಂತ ತಿಳ್ಕೊಬೇಕಾಗಿದೆ ಅಷ್ಟೇ. ಯಾಕಂದರೆ ರಾಮಕೃಷ್ಣ ಹೆಗಡೆ ಅವರು ಮೌಲ್ಯಾಧಾರಿತ ರಾಜಕಾರಣ ಅಂತಲೇ ಶುರು ಮಾಡಿದ್ರು. ಹ್ಞೂ ಆದರೆ ಯಾವ ಮೌಲ್ಯ ಅದು, ಎಂತಹ ಮೌಲ್ಯ ಅದು? ಹ್ಞೂ ಮನುಷ್ಯತ್ವಕ್ಕೆ ಬೆಲೆ ಇರ್ತಕ್ಕಂಥ ಮೌಲ್ಯನೇ. ಇವ್ರ ಪ್ರಕಾರ ಅದು ಮನುವಾದಿ ಮೌಲ್ಯನೇ ಅದು. ಇಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣ ಆ ಕಾಲದಿಂದಲೂ ಇರ್ತಕ್ಕಂಥದ್ದು ಮನುವಾದಿ ಮೌಲ್ಯವನ್ನೇ ಅವರು ಪ್ರತಿಪಾದಿಸ್ತಾ ಬಂದಿರೋದು ವಿನಃ ಸಂವಿಧಾನದ ಮೌಲ್ಯವನ್ನು ಯಾರೂ ಪ್ರತಿನಿಧಿಸ್ತಾ ಇಲ್ಲ, ಯಾವತ್ತೂ ಇರಲಿಲ್ಲ ಇಲ್ಲಿ. ಸುಳ್ಳದು. ಇಲ್ಲಿ ಮೌಲ್ಯಾಧಾರಿತ ರಾಜಕಾರಣ ಮಾಡಿದ್ವಿ, ಗಾಂಧಿ ಆಧಾರಿತ ರಾಜಕಾರಣ ಮಾಡಿದ್ವಿ, ಇದೆಲ್ಲ ಬರೀ ಬೋಗಸ್ ಇವೆಲ್ಲ. ನಾನು ಅವತ್ತಿಂದ ಇವತ್ತಿನ ತನಕ ನಡೀತಾ ಇರೋದು ಇಲ್ಲಿ ಮನುವಾದಿ ವ್ಯವಸ್ಥೆಯನ್ನು ಆಧಾರಿತ ಮೌಲ್ಯ ಮೌಲ್ಯಗಳೇ ಇಲ್ಲಿ ನಡೀತಾ ಇರೋದು. ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಲ್ಲಿ.